ವೇದಿಕೆ ಮುಂಭಾಗದಲ್ಲಿರುವಂತ ಗುರುಗಳ ಆದಂತ ವಿನಯ್ ಗುರುಜಿಗೆ ನಮಸ್ಕರಿಸ್ತಾ, ವೇದಿಕೆ ಮುಂಭಾಗ ಹಲವಾರು ಗಣ್ಯರುಗಳಿಗೂ ನಮಸ್ಕರಿಸ್ತಾ, ವೇದಿಕೆಯಲ್ಲಿ ಕುಳಿತಿರುವಂತ ನನ್ನ ಎಲ್ಲಾ ಸ್ನೇಹಿತರಿಗೆ ಹಾಗೂ ಬಂಧುಗಳಿಗೆ ನಮಸ್ಕರಿಸ್ತಾ, ಸೊ ವಿಶ್ವಾಸ್ ಪೇ ಅಂತ ಹೇಳಿ ನಾನು ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಸಣ್ಣ ಕತೆ ಹೇಳ್ತೀನಿ. ಮಂತ್ರಿ ಮಾಲ್ ಮುಂದೆ ನಾನು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಆಗ ನಾನು ಏನೂ ಇಲ್ಲ, ಸೊ ಅನ್ಎಂಪ್ಲಾಯ್ಡ್ ಅಲ್ಲಿ ಇದ್ದೆ. ಸೊ ವಾಕ್ ಮಾಡ್ಬೇಕಾದ್ರೆ ಕ್ವಿಕ್ಕರ್ ಅನ್ನೋ ಒಂದು ಆ್ಯಪ್ ನ ಇನ್ಸ್ಟಾಲ್ ಮಾಡಕ್ಕೆ ಒಬ್ಬ ಎಕ್ಸಿಕ್ಯೂಟಿವ್ ನಿಂತಿದ್ದ.
ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣಃ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಇವತ್ತು ಗುರುಗಳಾಗಂತೂ ನಾನಿರ್ಲಿಲ್ಲ, ನನಗೆ ಸ್ವಲ್ಪ ಶಬ್ದ ಅಲರ್ಜಿ. ಯೂನಿವರ್ಸ್ is the ಗುರು ಅಂತ ಒಪ್ಪದವ್ ನಾನು. ದಿನ ಹೋಗ್ತಾ ಹೋದಾಗ ಕಲಿತಾ ಹೋಗ್ತೀನಿ. ಆ ಕಲಿಯೋದ್ರಲ್ಲಿರುವ ಆನಂದ ಕಲಿಸೋದ್ರಲ್ಲಿಲ್ಲ. ಮತ್ತೆ ನಮ್ಮ ಶಿವಕುಮಾರ್, ರಾಘವೇಂದ್ರ, ಆ ನಮ್ಮ ವಿಶ್ವಾಸ್ ಇವರೆಲ್ಲ ಒಂದು ಆ್ಯಪ್ ಮಾಡ್ತಾ ಇದ್ದೀವಿ, ನೀವು ಲಾಂಚ್ ಮಾಡಬೇಕು. ಖುಷಿ ಆಯ್ತು. ನಂದೊಂದು ಸ್ಟ್ರಾಂಗ್ ಬಿಲೀಫ್ ಇದೆ, ದೇವಸ್ಥಾನ ಕಟ್ಟೋಕ್ಕಿಂತ ಹತ್ತು ಜನರ ಸಂಸಾರಕ್ಕೆ ಊಟದ ವ್ಯವಸ್ಥೆ ಮಾಡೋದು ದೊಡ್ಡ ಪೂಜೆ ಅಂತ ಹೇಳಿ ನನ್ನ ಭಾವನೆ. ಅವರ ಕೆಲಸ.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರ್ತಕ್ಕಂಥ ವಿನಯ್ ಗುರುಜಿ ಅವರಿಗೆ, ವಿಶ್ವಾಸ್ ಅವರಿಗೆ, ಎಲ್ಲ ಗಣ್ಯರಿಗೆ ಮತ್ತು ರಂಜನಿ ರಾಘವನ್ ಅವರಿಗೆ, ನಿಮ್ಮೆಲ್ಲರಿಗೂ ಸಹ ನಮಸ್ಕಾರ. ಇಲ್ಲಿ ಏನಾಗೋಗಿದೆ ಕರ್ನಾಟಕ ಅಂದ್ರೆ, ಕನ್ನಡಿಗರು ಎಲ್ಲಾರ್ಗೂ ಬೇಕು ಪ್ರಪಂಚದಲ್ಲಿ. ಅದ್ರಲ್ಲಿ ಕನ್ನಡಿಗರು ನಮ್ಮ ಹಕ್ಕು ಬಗ್ಗೆ, ಬಾಧ್ಯತೆ ಬಗ್ಗೆ, ನಮಗ್ ಸಿಗಬೇಕಾಗಿರೋದೆಲ್ಲ ಸಿಗ ಕೊಡಿಯಪ್ಪ ಅಂದ್ರೆ ಯಾರಿಗೂ ಬೇಡ.
ಪೇ ವಿಶ್ವಾಸ್ ಮಾರ್ಟ್ ಉಪಯೋಗದಿಂದ ಸಾಕಷ್ಟು ಜನಕ್ಕೆ ಅನ್ಎಂಪ್ಲಾಯ್ಡ್ನ ನಿವಾರಿಸ್ಬೋದು. ನಾವು ತ್ರೀ ಹಂಡ್ರೆಡ್ ಪ್ಲಸ್ ಎಂಪ್ಲಾಯ್ಮೆಂಟ್ನ ತಗೊಂಡಿದ್ದೀವಿ. ನಮ್ಮ ಮುಂದಿನ ಯೋಜನೆ ಒಂದು ಐದು ಸಾವಿರ ಜನಕ್ಕೆ ಕೆಲಸ ಕೊಡಬೇಕಂತ ಯೋಜನೆ ಇಟ್ಕೊಂಡಿದ್ದೀವಿ. ಭಾರತದಾದ್ಯಂತ ನಾವು ವಿಸ್ತರಣೆ ಮಾಡ್ಕೊಂಡು ಹೋಗಬೇಕು ಅಂತ ಇದ್ದೀವಿ. ವಿಶ್ವಾಸ್ ವರ್ಲ್ಡ್ ಮಾರ್ಟಲ್ಲಿ ನಿಮಗೆ ಇನ್ಸ್ಟೆಂಟ್ ಡೆಲಿವರಿ ಕೂಡ ನಾವು ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ರೀತಿಯ ಪ್ರಾಡಕ್ಟ್ಗಳು, ಗ್ರಾಸರಿ ಇರ್ಬೋದು, ಬಟ್ಟೆ ಇರ್ಬೋದು, ಎಲೆಕ್ಟ್ರಿಕಲ್ಸ್ ಐಟಮ್ಸ್ ಇರ್ಬೋದು, ಅತ್ಯಂತ ಡಿಸ್ಕೌಂಟ್ ಬೆಲೆಯಲ್ಲಿ ಅದು ಗುಣಮಟ್ಟ ಪ್ರ ವಸ್ತುಗಳನ್ನು ನಾವು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋ ಕೆಲಸನ ವಿಶ್ವಾಸ್ ಮಾರ್ಟ್ ಮಾಡ್ತಾ ಇದೆ. ವಿಶ್ವ.